ನಮಸ್ಕಾರ ಎಲ್ರಿಗೂ, ನಾನು ಕೀರ್ತನ್ ರಷ್ಯಾಯಿಂದ ಮಾತಾಡ್ತಾ ಇದ್ದೀನಿ. ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಬನ್ನಿ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ಟಾಪಿಕ್ಕು ಫುಲ್ ಕ್ರೇಜಿಯಾಗಿರುತ್ತೆ. May eighth V E day ಅಂತ ಸೆಲೆಬ್ರೇಟ್ ಮಾಡ್ತಾರೆ. ಇದು ನೈನ್ಟೀನ್ ಫಾರ್ಟಿ ಫೈಯಲ್ಲಿ ನಾಜಿ ಜರ್ಮನಿಯವರು ಫಸ್ಟು ಸರೆಂಡರ್ ಆಗಿದ್ದು ಅಲ್ಲೇ. ಅಲ್ಲಿ ಫ್ರೆಂಚ್ ಆರ್ಮಿ ಇರ್ತಾರೆ, ನಾಜಿ ಆರ್ಮಿ ಇರ್ತಾರೆ, ಅವರಲ್ಲಿ ಸರೆಂಡರ್ ಆಗ್ತಾರೆ. ಅವ್ರು ಸರೆಂಡರ್ ಆಗಿದ್ದು ಸುದ್ದಿ ಆ ವೆಸ್ಟ್ ಯುರೋಪಿಂದ ಈಸ್ಟ್ ಯುರೋಪಿಗೆ ಬರೋ ಅಷ್ಟೊತ್ತಿಗೆ ಒಂದು ಸ್ವಲ್ಪ ಟೈಮ್ ಆಗುತ್ತೆ. ಸೊ ಅದಕ್ಕೋಸ್ಕರ ವೆಸ್ಟ್ ಯುರೋಪಲ್ಲಿ ಏಯ್ತ್ ಮೇಗೆ ಸೆಲೆಬ್ರೇಟ್ ಮಾಡ್ತಾರೆ ಈ ಡೇನ, ವಿ ಇ ಡೇ ಅಂತ ಹೇಳ್ತಾರೆ. ಆಮೇಲೆ ಇಲ್ಲಿ ರಷ್ಯಾನಲ್ಲಿ ಸೋವಿಯತ್ ಯೂನಿಯನಲ್ಲಿ ಆ ಇನ್ಫಾರ್ಮೇಷನ್ ಬಂದಾಗ ನೈನ್ತ್ ಮೇ ಆಗಿರುತ್ತೆ. ಸೊ ನೈನ್ತ್ ಮೇಗೆ ಇಲ್ಲಿ ವಿಕ್ಟ್ರಿ ಡೇ ಅಂತ ಸೆಲೆಬ್ರೇಟ್ ಮಾಡ್ತಾರೆ.
Полевых цветов веночек в утренней росе цветок, соловья запев, свисточек, сок березовый глоток.
Тишины послушать волю по тропинке в лес густой.
Поболтать березкой вдоволь про него и про любовь.
Матушка земля, белая березонька, для меня святая Русь, для других занозонька.
Матушка земля, ой, белая березонька, для меня святая Русь, для других занозонька.
ಇವಾಗ ಹತ್ತು ಗಂಟೆ ಆಯಿತು. ಫುಲ್ಲು ಎಲ್ಲ ಮಿಲ್ಟ್ರಿ ಎಲ್ಲ ಬಂದಿದೆ. ಮಾತ್ರ ಆರ ಮಾತ್ರ ಸೈಕ್ ಆಗಿದೆ. ಫುಲ್ಲು ಆರ ಹಂಡ್ರೆಡ್ ಪರ್ಸೆಂಟ್ ಅಂತ ಅನ್ಕೊ.
Ключевой воды студеной в сотах свежего медку. В чистом поле темной ночью в небе звездном утону. Матушка земля, белая Для меня святая Русь, для других занозонька. Матушка земля, ой, белая березонька, для меня святая Русь, для других занозонька.
Victory ಡೇದು ಏನಪ್ಪ ಸ್ಪೆಷಲ್ಲು? ನಮಗೆ ಇಂಡಿಯನ್ಸ್ಗೂ ಮತ್ತು ಯು ಈ ವಾರ್ಗೂ ಏನು ಕನೆಕ್ಷನ್ನು, ಮತ್ತು ಜಪಾನಲ್ಲಿ Hiroshima and Nagasaki nuclear bombing ಆಯ್ತಲ್ಲ, ಅದಕ್ಕೂ ಇದಕ್ಕೂ ಏನಪ್ಪ ಕನೆಕ್ಷನ್ನು ಅಂತ ಅಂದರೆ, ಎಸ್, ಇದೇ World War Two. World War Two ಇದು ಹೆಂಗೆ ಸ್ಟಾರ್ಟ್ ಆಯಿತು ಅಂದರೆ, ಒಂದು ಮೂರು ಐಡಿಯಾಲಜಿ, ಸೆಲ್ಫ್ ಸೆಂಟ್ರಿಕ್ ಐಡಿಯಾಲಜಿಗಳು ಒಟ್ಟಿಗೆ ಸೇರಿಕೊಂಡು ಈ ವಾರ್ನ ಸ್ಟಾರ್ಟ್ ಮಾಡಿದ್ದು. ಒಂದು ಬಂದು ನಾಜಿ ಜರ್ಮನಿ, ಇನ್ನೊಂದು ಬಂದು ಫಾಸಿಸಮ್, ಅದು ಇಟಲಿನಲ್ಲಿತ್ತು, ಇನ್ನೊಂದು ಜಪಾನೀಸ್ ಇಂಪೀರಿಯಲಿಸಮ್ ಅಂತ. ಸೊ ಈ ಮೂರು ಜನ ಆಕ್ಸಿಸ್ ಫೋರ್ಸಸ್ಸು. ಸೊ ಇವ್ರು ಮೂರು ಜನಕ್ಕೆ ನಾನು ಆಕ್ಸಿಸ್ ಅಂತ ಹೇಳ್ತೀನಿ. ಇವ್ರು ಮೂರು ಜನ ಆಕ್ಸಿಸ್ ಫೋರ್ಸಸ್ ಸೇರಿಕೊಂಡು ಫುಲ್ಲು ಕಾಂಕರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. September one nineteen thirty nine first Nazi ಜರ್ಮನಿಯವರು ಪೋಲ್ಯಾಂಡ್ನ invite ಮಾಡ್ತಾರೆ. ತ್ರೀ ಡೇಸ್ ಆದಮೇಲೆ ಫ್ರಾನ್ಸು ಮತ್ತು ಬ್ರಿಟಿಷ್ ಎಂಪೈರು ಅವ್ರನ್ನ ರೆಸಿಸ್ಟ್ ಮಾಡ್ತಾರೆ. ಸೊ ಈ ಡೇಟ್ಸ್ ಏನಿದೆ, ಇದೇ ವರ್ಲ್ಡ್ ವಾರ್ ಟೂನ ಸ್ಟಾರ್ಟ್ ಆಗಿದ್ದ ಡೇಸ್ ಇದು. ಅದಾದಮೇಲೆ ಸೆವೆಂಟೀನ್ ಡೇಸ್, ಸೆಪ್ಟೆಂಬರ್ ಒನ್ನಿಂದ ಸೆಪ್ಟೆಂಬರ್ ಸೆವೆಂಟೀನ್ಗೆ, ಸೆಪ್ಟೆಂಬರ್ ಸೆವೆಂಟೀನಿಗೆ ನೋಡಿದ್ರು ಸೋವಿಯತ್ ಯೂನಿಯನ್ ಅವರು ಸ್ಟಾರ್ಟ್ ಮಾಡ್ತಾರೆ ಅವ್ರ ಮೇಲೆ ವಾರ್, ನಾಜಿ ಜರ್ಮನಿ ಮೇಲೆ. ಆವಾಗ ಅಂದರೆ ಫುಲ್ಲು ಸೈಕು, ಇವರ ಸ್ಟೋರಿ ಸಿಕ್ಕಾಪಟ್ಟೆ ಸೈಕ್ ಐತೆ. ಸೋವಿಯತ್ ಯೂನಿಯನ್ನು ಪೋಲ್ಯಾಂಡ್ ಈಸ್ಟ್ ಸೈಡ್ನ ಅನೆಕ್ಸ್ ಮಾಡ್ಕೊಂಡು ಹೋಗ್ತಾರೆ. ಅದಾದಮೇಲೆ ಅವರಿಬ್ಬರು ಮೀಟ್ ಆಗ್ತಾರೆ. ಯಾರಿಬ್ಬರು? ನಾಜಿ ಜರ್ಮನಿ ಮತ್ತು ಸೋವಿಯತ್ ಯೂನಿಯನ್ನು. ಸೊ ಇದು ಒಂದು ಮೇಜರ್ ವಾರು, ಒಂದು ಮೂರು ವರ್ಷ ಕರೆಕ್ಟಾಗಿ ನಡೀತಾ ಇರುತ್ತೆ. ಅದಾದಮೇಲೆ ನೈನ್ಟೀನ್ ಫಾರ್ಟಿ ತ್ರೀಯಲ್ಲಿ ಇಟಲಿಯವರು ಬ್ಯಾಕ್ ಆಫ್ ಆಗ್ತಾರೆ, ಸರೆಂಡರ್ ಆಗಿಬಿಡ್ತಾರೆ. ಅವರೇ ಈ ವರ್ಲ್ಡ್ ವಾರ್ ಟೂ ಅಲ್ಲಿ ಫಸ್ಟು ಸರೆಂಡರ್ ಆಗಿತ್ತು ಅಂದರೆ ಇಟಲಿ, ಫಾಸಿಸಮ್ ಐಡಿಯಾಲಜಿ ಇರೋರು ಫಸ್ಟು ಸರೆಂಡರ್ ಆಗಿದ್ದು. ಅದಾದಮೇಲೆ ಇನ್ನು ನೈನ್ಟೀನ್ ಫಾರ್ಟಿ ಫೈವ್ವರೆಗೂ ಬ್ರಿಟಿಷು, ಫ್ರಾನ್ಸು ಮತ್ತು ಸೋವಿಯತ್ ಯೂನಿಯನ್ನು ಇವರೆಲ್ಲ ಸೇರಿಕೊಂಡು ರೆಸಿಸ್ಟ್ ಮಾಡ್ತಾರೆ. ಇಂಡಿಯನ್ಸ್ಗೂ ಮತ್ತು ಇಂಡಿಯನ್ ಇಂಡಿಪೆಂಡೆನ್ಸ್ಗೂ ಏನಪ್ಪ ವರ್ಲ್ಡ್ ವಾರ್ ಟೂ ಲಿಂಕ್ ಅಂದರೆ ಇದೇ ಮೇಜರ್ ಟ್ವಿಸ್ಟು. ಸೊ ಇಂಡಿಯನ್ಸು ಹೆಂಗೆ ಅಂದರೆ ಅವಾಗ ಬ್ರಿಟಿಷ್ ಕಂಟ್ರೋಲಲ್ಲಿರ್ತಾರೆ. ಬ್ರಿಟಿಷ್ ಇಂಡಿಯನ್ ಆರ್ಮಿ ಇರುತ್ತೆ. British Indian army two point six million ಇಂಡಿಯನ್ಸ್ನ ಅವ್ರ ಪರವಾಗಿ ಹೋರಾಡೋಕ್ಕೆ ಕರ್ಕೊಂಡು ಹೋಗ್ತಾರೆ. ಸೊ ಅವ್ರು ಹೋರಾಡಬೇಕಾದ್ರೆ ಏನಂತ ಹೇಳಿ ಕರ್ಕೊಂಡು ಹೋಗಿರ್ತಾರೆ ಅಂದರೆ, ಓಕೆ ನೀವು ನಮಗೆ ಸಪೋರ್ಟ್ ಮಾಡಿದ್ರೆ ಪೋಸ್ಟ್ ವಾರ್ ಗ್ಯಾರಂಟೀಸ್ ಕೊಡ್ತೀವಿ ಅಂತ ಹೇಳ್ತಾರೆ. ಅದರಲ್ಲಿ ಆ ಗ್ಯಾರಂಟಿಯಲ್ಲಿ ಏನಿರುತ್ತೆ ಅಂದರೆ ನಿಮಗೆ ಇಂಡಿಪೆಂಡೆನ್ಸ್ ಕೊಡ್ತೀವಿ ಅಂತ, ಅಂದರೆ ಫ್ರೀಡಮ್ ಕೊಡ್ತೀವಿ ಇಂಡಿಯನ್ಸ್ಗೆ. ಹಿಸ್ಟ್ರಿಯಲ್ಲಿ ಇದೇ largest army, two point five million soldiers ಅವ್ರದ್ದು ಅಲ್ದಿದ್ದು ವಾರ್ನ ಫೈಟ್ ಮಾಡೋಕೆ ಹೋಗಿದ್ದು ಅಂದರೆ ನಮ್ಮ ಇಂಡಿಯನ್ಸ್ ಅವ್ರದ್ದೇ.
ಸೊ ಈ ವಾರು ಇಂಡಿಯಾಗೆ ಇಂಡಿಪೆಂಡೆನ್ಸ್ಗೆ ಒಂದು ಕಡೆ ಲೀಡ್ ಆಗುತ್ತೆ. ಅದು ಹೆಂಗೆ ಅಂತ ಹೇಳ್ತೀನಿ. ಸೊ ಈ ವಾರಿಂದ ಒಂದು ಗ್ರೇಟೆಸ್ಟ್ ಲೀಡರು ಸುಭಾಷ್ ಚಂದ್ರ ಬೋಸ್ ಅಂತ ಒಂದು ಐಡಲ್ಲು ಹುಟ್ಕೊಳ್ಳುತ್ತೆ. ವರ್ಲ್ಡ್ ವಾರ್ ಟೂ ಸ್ಟಾರ್ಟ್ ಆದಾಗ ಸುಭಾಷ್ ಚಂದ್ರ ಬೋಸು ಜೈಲಲ್ಲಿರ್ತಾರೆ. ಬ್ರಿಟಿಷ್ ಇಂಡಿಯನ್ ರೂಲಲ್ಲಿ ಆ ಬ್ರಿಟಿಷ್ ಆರ್ಮಿ ಏನಿರುತ್ತೆ ಅವ್ರನ್ನ ಜೈಲ್ಗೆ ಹಾಕಿರ್ತಾರೆ. ಸೊ ಇದೆಲ್ಲ ನ್ಯೂಸ್ ಅವ್ರು ತಿಳ್ಕೊಂಡು ಅವ್ರು ಜೈಲಿಂದ ಎಸ್ಕೇಪ್ ಆಗಿಬಿಡ್ತಾರೆ. ಅವ್ರು ಎಸ್ಕೇಪ್ ಆಗಿ ಫಸ್ಟ್ ಹೋಗೋದು ಜಪಾನ್ ಮತ್ತು ಜರ್ಮನಿಗೆ. ಸೊ ನಮ್ಮ Indian soldiers two point five million soldiers ಅವ್ರ ಅಗೇನ್ಸ್ಟ್ ಹೋರಾಡ್ತಾ ಇರ್ತಾರೆ. ಬಟ್ ಇವರು ಅವ್ರ ಜೊತೆಗೆ ಹೋಗ್ತಾರೆ. ಏನಕ್ಕೆ ಅವ್ರ ಜೊತೆಗೆ ಹೋಗ್ತಾರೆ ಅಂತ ಅಂದರೆ, ಅವರು ಜಪಾನ್ ಇಂಪೀರಿಯಲಿಸಮು ಮತ್ತು ನಾಜಿ ಜರ್ಮನಿ ಜೊತೆ ಸೇರಿಕೊಂಡು ಒಂದು ಡೀಲ್ ಮಾಡ್ತಾರೆ. ಆ ಡೀಲ್ ಹೆಂಗಿರುತ್ತೆ ಅಂದರೆ, give me blood and I will get you the freedom ಅಂತ ಇರುತ್ತೆ. ಸೊ ಅಂದರೆ ಸುಭಾಷ್ ಚಂದ್ರ ಬೋಸ್ ಅವರು ಬ್ರಿಟಿಷ್ ಆರ್ಮಿ ಅವ್ರದ್ದು ಇದು ಬೇಕು ಅಂದರೆ ಬ್ರಿಟಿಷ್ ಅವ್ರ ವಿರುದ್ಧ ಹೋರಾಡಬೇಕು, ಆಮೇಲೆ ಅವರೆಲ್ಲ ಸೇರಿಕೊಂಡು ಇಂಡಿಯಾಗೆ ಫ್ರೀಡಮ್ ಕೊಡಿಸ್ಬೇಕು, ಇದು ಡೀಲ್ ಆಗಿತ್ತು. ಸೊ ಅವಾಗ ಏನು ಮಾಡ್ತಾರೆ, ಸುಭಾಷ್ ಚಂದ್ರ ಬೋಸ್ ಅವ್ರ ಹತ್ರ ಆರ್ಮಿ ಇರಲ್ಲ. ಸೊ ಈಗ ನಮ್ಮದು two point five millions Indian soldiers war ಆಡಬೇಕಾದ್ರೆ ಅವ್ರನ್ನ ಕೆಲವರು ಸೋತಿರ್ತಾರೆ, ಅವ್ರನ್ನೆಲ್ಲರನ್ನೂ ತಗೊಂಡೋಗಿ ಒಂದು ಜೈಲ್ಗೆ ಹಾಕಿರ್ತಾರಲ್ಲ, ಆ ಇಂಡಿಯನ್ ಸೋಲ್ಜರ್ಸ್ನ ತೊಗೊಂಡು ಇವ್ರದೇ ಒಂದು ಆರ್ಮಿನ ಕಟ್ತಾರೆ. ಅದೇ Indian National Army. So Indian National Army ಹಿಂಗೆ ಉಟ್ಕೊಂಡಿದ್ದು. ಎಲ್ಲರೂ ಬ್ರಿಟಿಷ್ ಇಂಡಿಯನ್ ಆರ್ಮಿನಲ್ಲಿದ್ದವರು ಯಾರನ್ನೆಲ್ಲ ಜೈಲ್ಗೆ ಹಾಕಿರ್ತಾರೆ, ಜರ್ಮನಿ, ಜಪಾನು ಇವರೆಲ್ಲರೂ, ಅವ್ರನ್ನೇ ಕರ್ಕೊಂಡು ಇಂಡಿಯನ್ ನ್ಯಾಷನಲ್ ಆರ್ಮಿ ಮಾಡಿದ್ದು. ಇಂಡಿಯನ್ ನ್ಯಾಷನಲ್ ಆರ್ಮಿ ತೊಗೊಂಡು ಸುಭಾಷ್ ಚಂದ್ರ ಬೋಸ್ ಅವರು ನಾರ್ತ್ ಈಸ್ಟ್ ಇಂಡಿಯಾ ಕಡೆ ಬರ್ತಾರೆ. ಸೊ ಅಲ್ಲಿಂದ ವಾರ್ ಶುರು ಮಾಡೋಕ್ಕೆ ಪ್ಲ್ಯಾನ್ ಮಾಡಿರ್ತಾರೆ. So first Indian National Army flag ಎಲ್ಲಿ ಹೋಸ್ಟ್ ಆಗಿತ್ತು ಅಂದರೆ ಮಣಿಪುರಲ್ಲಿ. ಮಣಿಪುರ್ ಸೈಡಿಂದ ಸ್ಟಾರ್ಟ್ ಮಾಡ್ತಾರೆ war British against, I N A versus British ಅಂತ. ಅದು ಜಾಸ್ತಿ ದಿವಸ ಸಸ್ಟೈನ್ ಆಗಲಿಲ್ಲ, ಯಾಕೆಂದರೆ ಲಾಜಿಸ್ಟಿಕ್ ಸಪೋರ್ಟ್ಸ್ ಇರಲಿಲ್ಲ ಮತ್ತು ರೀಎನ್ಫೋರ್ಸ್ಮೆಂಟ್ ಇರಲಿಲ್ಲ. ಅದಕ್ಕೋಸ್ಕರ ಆ ವಾರು ಅಲ್ಲಿಗಲ್ಲಿಗೆ ಸಮ ಆಗೋಯ್ತು. I N A versus British ಆದಾಗ ಇಂಡಿಯನ್ಸ್ ಎಲ್ಲರೂ ಫ್ರೀಡಮ್ಗೋಸ್ಕರ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಮಾಡ್ತಾರೆ. ಸೊ ಇದು ಮೇಜರ್ ರೋಲ್ ಆಯಿತು ನಾವು ಫರ್ದರ್ ನೈನ್ಟೀನ್ ಫಾರ್ಟಿ ಸೆವೆನಲ್ಲಿ ಇಂಡಿಪೆಂಡೆನ್ಸ್ ಗೇನ್ ಮಾಡೋದಕ್ಕೆ. Nineteen forty five May eighth Nazi ಜರ್ಮನಿಯವರು surrender ಆಗ್ತಾರೆ. ಅದಾದಮೇಲೆ ಜಪಾನ್ ಅವರು ಇನ್ನೂ ಕಂಟಿನ್ಯೂ ಮಾಡ್ತಾರೆ. ಅವ್ರು ಇನ್ನೂ ಮೂರು ತಿಂಗಳವರೆಗೂ ವಾರ್ನ ಸ್ಟ್ರೆಚ್ ಮಾಡ್ತಾರೆ. ಯಾವಾಗ ಯು ಎಸ್ ಎ ಅವರು ಹಿರೋಶಿಮಾ ಮತ್ತು ನಾಗಸಾಕಿ ಮೇಲೆ ನ್ಯೂಕ್ಲಿಯರ್ ಬಾಂಬ್ ಹಾಕ್ತಾರೆ, ಅವತ್ತಿನ ಡೇಟೆ ಎಂಡ್ ಆಫ್ ವರ್ಲ್ಡ್ ವಾರ್ ಅಂತ ಕನ್ಸಿಡರ್ ಆಗುತ್ತೆ. ಇದಿಷ್ಟು ವಿಕ್ಟ್ರಿ ಡೇಯ ಸ್ಪೆಷಾಲಿಟಿ. ರಷ್ಯಾನವರು ಆಲ್ಮೋಸ್ಟ್ ಆಲ್ ವೆಪನ್ಸ್ನ ಇವರೇ ಪ್ರೊಡ್ಯೂಸ್ ಮಾಡ್ತಾರೆ. Famous A K forty seven, automatic Kalashnikov ಇರಲಿ, ಇವಾಗ ನಾವು ಇಂಡಿಯಾ ಪಾಕಿಸ್ತಾನ್ ವಾರಲ್ಲಿ ಡ್ರೋನ್ ಅಟ್ಯಾಕ್ನ ಸ್ಟಾಪ್ ಮಾಡ್ತಲ್ಲ ಎಸ್ ಫೋರ್ ಹಂಡ್ರೆಡು, ಅದು ಇವ್ರದೇ.
ರಷ್ಯಾದವ್ರದ್ದೇ ಪ್ರಾಡಕ್ಟ್ ಅದು. ಅದಾದಮೇಲೆ ಈ ಸುಖೋಯ್ ಸುಖೋಯ್ದು ಯಾವುದೇ ಸೀರೀಸ್ ಆಗಲಿ ಅದೆಲ್ಲ ಫುಲ್ಲು ರಷ್ಯಾದವ್ರದ್ದೇ. ಇವ್ರದ್ದೇ ಒಂದು ಫುಲ್ ಪ್ರೊಡಕ್ಷನ್ ಯೂನಿಟ್ ಇದೆ. ಇವ್ರ ಆರ್ಮಿ ವರ್ಲ್ಡ್ ವಾರ್ ಟೂ ಇಂದ ಇದುವರೆಗೂ ಅದು ಬಿಟ್ಟೇ ಇಲ್ಲ. ಆಮೇಲೆ ಇದೆಲ್ಲ ಬಿಲ್ಡಿಂಗ್ ನೋಡ್ತಾ ಇದ್ದೀರಾ, ಇದೆಲ್ಲ ಬಿಲ್ಡಿಂಗ್ ಕೆಳಗೂ ಒಂದು ಹೈಡೌಟ್ ಇರುತ್ತೆ. ಅದು ಏನಕ್ಕೆ ಅಂದರೆ ಈ ಇನ್ ಕೇಸ್ ಮಿಸೈಲ್ ಇಲ್ಲಿ ಬಿತ್ತು ಅಂದರೆ ಅವನು ಕೆಳಗಡೆ ಜನ ಬದುಕಿರ್ಬೋದು. ಆ ಥರ ಪ್ರತಿಯೊಂದು ಬಿಲ್ಡಿಂಗಲ್ಲೂ ಹಂಗೆ ಇರುತ್ತೆ. ರಷ್ಯನ್ಸು ಯಾವಾಗಲೂ ಪ್ರಿಪೇರ್ ಆಗಿರ್ತಾರೆ ವಾರಿಗೆ. ಇವ್ರಿಗೆ ಇನ್ ಕೇಸ್ ಒಂದು ಒಂದು ಕಂಟ್ರಿ ವಾರ್ಗೆ ಹೋಗ್ತೈತೆ ಅಂದರೆ ಅವ್ರದ್ದು ಇನ್ಫ್ಲೇಷನ್ ಆಗಲಿ ಏನಾದರೂ ಹೆಚ್ಚು ಕಮ್ಮಿ ಆಗ್ಬೋದು. ನಾನು ಇಲ್ಲಿಗೆ ಬಂದಾಗ ಇದ್ದಿದ್ದ ಪ್ರೈಸ್ಗೂ ಇವಾಗಿರೋ ಪ್ರೈಸ್ಗೂ ವ್ಯತ್ಯಾಸ ಸಿಕ್ಕಾಪಟ್ಟೆ ಐತೆ. ಬಟ್ ಇವ್ರ ಜನಗಳು ಯಾವತ್ತೂ ರಿವೋಲ್ಟ್ ಮಾಡಿಲ್ಲ. ಆಮೇಲೆ ಯಾವತ್ತೂ ಗೌರ್ಮೆಂಟ್ಗೆ ಕ್ವಶನ್ ಮಾಡೋದೇ ನಾನು ನೋಡಿಲ್ಲ. ಇಲ್ಲೆಲ್ಲಾದರೂ ಪ್ರೊಟೆಸ್ಟ್ ಆಗ್ತೈತಾ, ಅಲ್ಲೆಲ್ಲಾದರೂ ಆಗ್ತೈತಾ, ಇಲ್ಲ. ಇವರೆಲ್ಲ ಅದನ್ನು ಸಪೋರ್ಟ್ ಮಾಡ್ತಾರೆ. ಆಮೇಲೆ ಈ ಜನಗಳು ಅದನ್ನು ಅಫೋರ್ಡ್ ಕೂಡ ಮಾಡ್ತಾರೆ. ಕೆಲವು ಕಂಟ್ರೀಸಲ್ಲಿ ಏನಾಗುತ್ತೆ, ವಾರ್ ಮಾಡ್ಬೋದು, ಬಟ್ ವಾರ್ನ ಅಫೋರ್ಡ್ ಮಾಡೋಕ್ಕಾಗಲ್ಲ. ಸೊ ಈ ಕಂಟ್ರಿಯಲ್ಲಿ ಎಲ್ಲ ಎಲ್ಲ ಪರ್ಫೆಕ್ಟಾಗೈತೆ, ಒಂಚೂರು ಆ ಕಡೆ ಈ ಕಡೆ ಇಲ್ಲ. ಇದಿಷ್ಟು ಈ ವ್ಲಾಗ್ ಬಗ್ಗೆ. ಮತ್ತೆ ಸಿಗೋಣ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಕಮೆಂಟ್ ಮಾಡಿ ನೆಕ್ಸ್ಟ್ ಯಾವ ಟಾಪಿಕ್ ಬಗ್ಗೆ ವೀಡಿಯೋ ಬೇಕು ಅಂತ. ಮತ್ತೆ ಸಿಗ್ತೀನಿ. ಬಾಯ್.